ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನ್ KESHAV prasad. ವೀಕ್ಷಕರೇ, ಕಳೆದ ಸೆಪ್ಟೆಂಬರ್ನಿಂದ ಸ್ಟಾಕ್ ಮಾರ್ಕೆಟಲ್ಲಿ ಸೆನ್ಸೆಕ್ಸ್ ಇರ್ಬೋದು, ನಿಫ್ಟಿ ಇರ್ಬೋದು, ನಿರಂತರವಾಗಿ ಕುಸಿತಾ ಇದೆ. ಹೀಗಾಗಿ ಅನೇಕ ಮಂದಿ ಹೂಡಿಕೆದಾರರಲ್ಲಿ ಇವಾಗ ಸ್ಟಾಕ್ ಮಾರ್ಕೆಟಲ್ಲಿ ಯಾಕೆ ಹೂಡಿಕೆ ಮಾಡಬೇಕು ಅನ್ನುವಂಥ ಒಂದು ಟೆನ್ಷನ್ ಕ್ರಿಯೇಟ್ ಆಗಿದೆ, ಪ್ರಶ್ನೆ ಉಂಟಾಗಿದೆ. ಹಾಗಾದರೆ ಅಫ್ಕೋರ್ಸ್ ಭಾರತದ ಸ್ಟಾಕ್ ಮಾರ್ಕೆಟಲ್ಲಿ ಯಾಕಾಗಿ ಹೂಡಿಕೆ ಮಾಡಬೇಕು? ಅನೇಕ ಮಂದಿ ಹೂಡಿಕೆ ಮಾಡ್ತಾ ಇದ್ದಾರೆ, ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಕೂಡ ಹೂಡಿಕೆ ಮಾಡಿದ್ದಾರೆ. ಒಂದು ಕಡೆ ಹೂಡಿಕೆ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಹೂಡಿಕೆ ವಿಡ್ರಾ ಮಾಡ್ತಾ ಇದ್ದಾರೆ. ಮಾರುಕಟ್ಟೆಯಲ್ಲಿ ಸೂಚ್ಯಂಕಗಳು ಡೌನ್ಫಾಲ್ ಆಗ್ತಾ ಇದೆ, ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆ. ಬನ್ನಿ, ಹಾಗಾದರೆ ಈ ಪ್ರಶ್ನೆಯ ಸುತ್ತಮುತ್ತ ಇವತ್ತಿನ ವಿಶೇಷ ಎಪಿಸೋಡನ್ನು ನಾವು ಸಾಕಷ್ಟು ಒಳನೋಟಗಳನ್ನು ತಿಳಿದುಕೊಳ್ಳೋಣ ಹಾಗೂ ಉಪಯುಕ್ತವಾದ ಮಾಹಿತಿಯನ್ನು ಕೂಡ ತಿಳಿದುಕೊಳ್ಳೋಣ. ಈ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಇವತ್ತು Ashish saradka ಅವರು ನಮ್ಮ ಜೊತೆ ಇದ್ದಾರೆ. Ashish saradka ಅವರು ಕಳೆದ ಹಲವು ವರ್ಷಗಳಿಂದ ಕನ್ನಡದಲ್ಲಿ ಹಣಕಾಸು ಸಾಕ್ಷರತೆಯ ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾ ಸಾಕಷ್ಟು ಜನಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ Ashish saradka ಅವರೇ.
ಹ್ಞೂ ಸರ್.
ಅಂದಹಾಗೆ ಕಳೆದ ಸೆಪ್ಟೆಂಬರ್ನಿಂದ 5-6 ತಿಂಗಳಿಂದ ಮಾರುಕಟ್ಟೆಯಲ್ಲಿ ತುಂಬ ಒಂದು ಡೌನ್ಫಾಲ್ ಆಗ್ತಾ ಇದೆ. ಜನರ ದೊಡ್ಡ ಪ್ರಶ್ನೆ, ಇಷ್ಟೊಂದೆಲ್ಲ ಲಾಸ್ ಆಗ್ತಾ ಇದೆ, ಯಾಕೆ ನಾವು ಇನ್ವೆಸ್ಟ್ ಮಾಡಬೇಕು, ಎಲ್ಲ ಕಡೆ ರೆಡ್ ತೋರಿಸ್ತಾ ಇದೆ. ಸೊ ಈ ಒಂದು ಕರಡಿ ಕುಣಿದ ಸಂದರ್ಭ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾ ಬೇಡವಾ ಅಂತ ಒಂದು ಪ್ರಶ್ನೆ. ತಜ್ಞರಾಗಿ ತಾವೇನು ಹೇಳ್ತೀರಿ ಅಂತ?
ಮೊದಲನೇದಾಗಿ ಕಳೆದ 4-5 ತಿಂಗಳಲ್ಲಿ ಎಲ್ಲೇ ಹೋದರೂ ಯಾರ ಜೊತೆಯಲ್ಲಿ ಮಾತಾಡಿದರೂ ಕೂಡ ಬರುವಂತಹ ಮೊದಲ ಪ್ರಶ್ನೆ, ಮಾರ್ಕೆಟ್ ಎಲ್ಲಿಗೆ ಹೋಗುತ್ತೆ, ಇನ್ನೆಷ್ಟು ಕುಸಿಬಹುದು, ಈಗ ಮಾರ್ಕೆಟಲ್ಲಿ ಬೈ ಮಾಡಬೇಕಾ ಬೇಡವಾ ಅಂತ ಹೇಳುವಂತಹದ್ದು.
ನಿಜ.
ಈ ಪ್ರಶ್ನೆಯನ್ನು ಕೇಳಿದಾಗಲೆಲ್ಲ ನನಗೆ ನೆನಪಾಗುವಂತಹದ್ದು ಒಂದೇ ಒಂದು ಮಾತು, markets are irrational in the short term ಅಂತ ಹೇಳುವಂತಹದ್ದು.
ಓಕೆ,
ಈ markets are irrational in the short term ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಮುಖ್ಯವಾಗಿ ಇವತ್ತು ಮಾರ್ಕೆಟ್ ಬೀಳ್ತಾ ಇರುವಂತಹದ್ದು FIIಗಳು ಭಾರತದಿಂದ ದುಡ್ಡನ್ನು ತೆಗೀತಿದ್ದಾರೆ ಅಂತ ಹೇಳುವ ಒಂದು ಕಾರಣದಿಂದಾಗಿ.
ಹೌದು.
ಎರಡನೆಯ ಇನ್ನೊಂದು ಅನ್ಸರ್ಟನಿಟಿ ಇರುವಂತಹದ್ದು ಮಾರ್ಕೆಟ್ನಲ್ಲಿ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಅಮೆರಿಕದಲ್ಲಿ ವಾಪಸ್ ಬಂದಿದೆ. ಅಮೆರಿಕ ಫಸ್ಟ್ ಅಂತ ಹೇಳುವಂತಹ ಪಾಲಿಸಿಯನ್ನು ತಾನು ತರ್ತೀನಿ ಅಂತ ಟ್ರಂಪ್ ಹೇಳಿಕೊಂಡಿದ್ದಾರೆ. ಅದು ಇನ್ನೂ ಕೂಡ ಒಂದು ರೀತಿಯ ಹೆದರಿಕೆಯನ್ನು ಮಾರ್ಕೆಟ್ಗೆ ತಂದಿರುವಂತಹದ್ದು. ಇದರ ಜೊತೆಯಲ್ಲಿ ಡಾಲರ್ನ ಎದುರು ರುಪಿಯ ಡಿವ್ಯಾಲ್ಯೂಯೇಷನ್, ಅದರಿಂದ ಆಗಬಹುದಾದಂತಹ ಸಮಸ್ಯೆಗಳು, FIIಗಳು ಈಗ ಇನ್ವೆಸ್ಟ್ ಮಾಡಿ ಇನ್ನೂ ಕೂಡ ಡಿವ್ಯಾಲ್ಯೂಯೇಷನ್ ರುಪಿಗೆ ಏನಾದರೂ ಬಂತು ಅಂದರೆ ಅದರಿಂದ ಅವರು ಪಡೆದುಕೊಳ್ಳಬಹುದಾದಂತಹ ಲಾಸ್, ಇಷ್ಟನ್ನು ಆಲೋಚನೆ ಮಾಡಿಕೊಂಡು ನಡೀತಾ ಇರುವಂತಹ ಒಂದಿಷ್ಟು ವಿದ್ಯಮಾನಗಳು ಮತ್ತು ಅದರ ಸುತ್ತ ಇರುವಂತಹ ಅತಿ ದೊಡ್ಡ ಪ್ಯಾನಿಕ್, ಇದೇ ಅತಿ ಮುಖ್ಯ ಕಾರಣ ಸ್ಟಾಕ್ ಮಾರ್ಕೆಟ್ನಲ್ಲಿ ಫಾಲ್ ಬರೋದಕ್ಕೆ.
ಈ ಫಾಲ್ನ ಬಗ್ಗೆ ಚರ್ಚೆಯನ್ನು ಮಾಡುವಾಗ ಚಾರ್ಟ್ ಹಾಕಿಕೊಂಡು ನೋಡಿದರೆ ಅಥವಾ ಫಂಡಮೆಂಟಲಿ ನೋಡಿದರೆ ಅಥವಾ ಟೆಕ್ನಿಕಲಿ ನೋಡಿದರೂ ಕೂಡ ನೀವು ಒಂದು ಬಾಟಮ್ ಲೈನ್ ಅಂತ ಹೇಳಿಕೊಂಡು ಡ್ರಾ ಮಾಡೋದು ಸಾಧ್ಯ ಆಗೋದಿಲ್ಲ.
ಓಕೆ,
26,000ಕ್ಕೆ ಮಾರ್ಕೆಟ್ ಹೋದಾಗ 30,000ಕ್ಕೆ ಹೋಗುತ್ತೆ ಅಂತ ಹೇಳುವಂತಹ ಅನಲಿಸ್ಟ್ಗಳು ಇರ್ತಾರೆ.
ಹೌದು,
20,000ಕ್ಕೆ ಬಂದಾಗ 18,000ಕ್ಕೆ ಹೋಗುತ್ತೆ ಅಂತ ಹೇಳುವಂತಹ ಅನಲಿಸ್ಟ್ಗಳು ಕೂಡ ಇರ್ತಾರೆ.
ನಿಜ.
ಆದರೆ ಯಾರಿಗೂ ಕೂಡ the true bottom or the true top of the market ಗೊತ್ತಿರೋದಿಲ್ಲ. ಸ್ಟಾಕ್ ಮಾರ್ಕೆಟ್ನಲ್ಲಿ ಇದನ್ನೇ ಹೇಳೋದು, if a person tells you that he knows the true bottom and the true top of the market, he is either God or he is bluffing ಅಂತ. ಅಂದ್ರೆ ದೇವರು ಅಥವಾ ಒಬ್ಬ ಸುಳ್ಳುಗಾರನಿಗೆ ಮಾತ್ರ ಮಾರ್ಕೆಟ್ ಟಾಪ್ ಯಾವುದು, ಮಾರ್ಕೆಟ್ ಬಾಟಮ್ ಯಾವುದು ಅಂತ ಗೊತ್ತಿರೋದು. ಹೀಗಿರುವಾಗ ಪ್ರತಿಯೊಬ್ಬರು ಯಾರೇ ಆಗಿರಲಿ, ಎಷ್ಟೇ ದೊಡ್ಡ ತಜ್ಞರಾಗಿದ್ರೂ ಕೂಡ ಅವರೆಲ್ಲರೂ ಕೊಡುವಂತಹದ್ದು ಬೆಸ್ಟ್ ಗೆಸ್ ಮಾತ್ರ. ಮಾರ್ಕೆಟ್ ಎಲ್ಲಿಗೆ ಹೋಗಬಹುದು, ಮಾರ್ಕೆಟ್ ಇನ್ನೂ ಕುಸಿಬಹುದಾ ಅಂತ ಹೇಳುವಂತಹದ್ದು ಬೆಸ್ಟ್ ಗೆಸ್ ಮಾತ್ರ. ಆದರೆ ನೀವು ಫಂಡಮೆಂಟಲ್ಸ್ ಅನ್ನು ಅನಾಲಿಸಿಸ್ ಮಾಡೋದು ಶುರು ಮಾಡಿದರೆ, ಭಾರತದಂತಹ ದೇಶದಲ್ಲಿ ನಮಗಿರುವಂತಹ ಗ್ರೋತ್ ಅಪರ್ಚುನಿಟಿಯನ್ನು ನೋಡೋದಕ್ಕೆ ನಾವು ಹೊರಟ್ರೆ, ನಮ್ಮ ಪಾಪ್ಯುಲೇಷನ್ನ ಓವರ್ ಆಲ್ ಆವರೇಜ್ ವಯಸ್ಸನ್ನು ನೋಡಿದರೆ ನಮ್ಮ ಮುಂದೆ ಇರುವಂತಹ ಅಪಾರ್ಚುನಿಟಿಗಳು ತುಂಬ ಇದ್ದಾವೆ.
ಓಕೆ ಓಕೆ,
ಇವುಗಳ ಬಗ್ಗೆ ನೀವು ಮಾತಾಡಿದಾಗ, ಇವುಗಳ ಬಗ್ಗೆ ಡಿಸ್ಕಷನ್ ಮಾಡಿದಾಗ ನಿಮಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಯಾಕೆ ಹೂಡಿಕೆಯನ್ನು ಮಾಡಬೇಕು ಅನ್ನುವ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಖಂಡಿತವಾಗಿ ಕೂಡ ನಾವು ಅದೇ ಪ್ರಶ್ನೆಯನ್ನು ಚರ್ಚೆ ಮಾಡೋಣ ಅಂತ. ಅಂದರೆ ಇದಕ್ಕೊಂದು ನಾವು ತಾತ್ಕಾಲಿಕ ಒಂದು ಏರಿಳಿತಗಳನ್ನು ನೋಡೋದಕ್ಕಿಂತ ಬದಲಿಗೆ ನಮ್ಮ ದೇಶದ ಇಕಾನಮಿ ಇವಾಗ ಯಾವ ಸ್ಟೇಜಲ್ಲಿದೆ ಮತ್ತು ದೇಶದ ಆರ್ಥಿಕತೆಗೂ ಸ್ಟಾಕ್ ಮಾರ್ಕೆಟ್ಗೆ ಇರುವಂಥ ಲಿಂಕ್ ಏನಿದೆ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದರೆ ಏನು ಹೇಳ್ತೀರಿ ಅಂತ?
ಖಂಡಿತ. ನಾವು ಕಳೆದ 7-8 ತಿಂಗಳಲ್ಲಿ ನೋಡಿರುವಂತಹ ಒಂದು ಅತಿ ದೊಡ್ಡ ವಿದ್ಯಮಾನ ಏನು ಅಂತಂದರೆ, ತುಂಬ ಕಂಪನಿಗಳು IPOಗಳನ್ನು ತಂದವು.
ಹೌದು
ಈ IPO ಅಂತ ಹೇಳಿದರೆ ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂತ ನಾವು ಕರಿತೀವಿ. ಕಂಪನಿಗಳು ಮೊಟ್ಟ ಮೊದಲ ಬಾರಿಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗುವಂತಹ ಪ್ರಕ್ರಿಯೆ.
ಹೌದು.
ಹೀಗೆ ಇವರು ಲಿಸ್ಟ್ ಆಗಬೇಕಾದ್ರೆ ಅದಕ್ಕಿಂತ ಮುಂಚೆ DHRP ಅಂತ ಹೇಳುವಂತಹ ಒಂದು document, draft red herring prospectus ಅಂತ ಕರಿತೀವಿ, ಇದನ್ನ ಸೆಬಿಗೆ ಇವರು ಕೊಡಬೇಕಾಗತ್ತೆ. ಸೆಬಿ ಇದರ ಪರಿಶೀಲನೆಯನ್ನ ಮಾಡುತ್ತೆ. ಇದರಲ್ಲಿ ಇವರ ಫೈನಾನ್ಷಿಯಲ್ ನಂಬರ್ಸ್ ಇರುತ್ತೆ, ಅವರ ಬಿಸ್ನೆಸ್ ಬಗ್ಗೆ ಮಾತುಕತೆ ಇರುತ್ತೆ, ಆ ಬಿಸ್ನೆಸ್ಗೆ ಇರುವಂತಹ ಅಪಾರ್ಚುನಿಟಿಗಳು ಏನು, ರಿಸ್ಕ್ಗಳು ಏನು ಅನ್ನೋದನ್ನೆಲ್ಲ ಬರ್ತಿರ್ತಾರೆ. ಹೀಗೆ ಬರೀಬೇಕಾದ್ರೆ ಇದರಲ್ಲಿ ಬರುವಂತಹ ಇನ್ನೊಂದು ಅತಿ ಮುಖ್ಯ ವಿಷಯ ಇಂಡಸ್ಟ್ರಿ ಓವರ್ವ್ಯೂ ಮತ್ತು ಅವರ್ ಬಿಸ್ನೆಸ್ ಅಂತ ಹೇಳುವಂತಹ ಎರಡು ಸೆಕ್ಷನ್ಗಳು. ನೀವು ಯಾವುದಾದ್ರೂ DHRPಯನ್ನು ತೆಗೆದು ಅದನ್ನು ಓದಿದ್ರೆ ನಿಮ್ಮಲ್ಲಿ ಇರುವಂತಹ ಈ ಎಲ್ಲ ಸಂಶಯಗಳು, ಈ ಎಲ್ಲ ಹೆದರಿಕೆಗಳಿಗೆ ಅದೇ ಉತ್ತರವನ್ನು ಕೊಡುತ್ತೆ.
ಹ್ಞೂ ಹ್ಞೂ
ಪ್ರತಿಯೊಂದು DHRPಯಲ್ಲಿ ಮೆನ್ಷನ್ ಮಾಡಿರುವಂತಹ ಒಂದಿಷ್ಟು ವಿಷಯಗಳನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ಕೊಂಡು ಹೋಗೋಣ.
ಓಕೆ
ತುಂಬ ಮುಖ್ಯವಾಗಿ ಇವರೆಲ್ಲರೂ ಬರೆಯುವಂತಹದ್ದು ಭಾರತದ GDP ಮತ್ತು ಭಾರತದ GDP ಗ್ರೋತ್ನ ಬಗ್ಗೆ.
ಓಕೆ
2020ರ ಕೋವಿಡ್ನ ನಂತರದಿಂದ ನಾವು ನೋಡಿಕೊಂಡು ಬಂದಿರುವಂತಹದ್ದು ಏನು ಅಂತಂದರೆ, ಭಾರತದ GDP ಲಾರ್ಜೆಸ್ಟ್ GDPಗಳಲ್ಲಿ, ಅಂದರೆ ಜಗತ್ತಿನಲ್ಲಿರುವಂತಹ ದೊಡ್ಡ GDPಗಳಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವಂತಹ GDP ಅಂತ ನಮಗೆ ಕಾಣುತ್ತೆ.
ಹೌದು.
ಇದರ ಅರ್ಥ ಏನು ಅಂತಂದರೆ, ಭಾರತ ಅಂತ ಹೇಳುವಂತಹ ಒಂದು ಇಕಾನಮಿ ಬೆಳವಣಿಗೆಯನ್ನು ಹೊಂದುತ್ತಾ ಇದೆ ಅಂತ. ಈಗ ಬೆಳವಣಿಗೆಯನ್ನು ಹೊಂದುತ್ತಾ ಇದೆ ಅಂತ ಹೇಳೋದನ್ನ ಬರೀ GDP ನೋಡಿ ನಾವು ಹೇಳಿದರೆ, ಬರೀ ಒಂದು ನಂಬರನ್ನು ನೋಡಿಬಿಟ್ಟು ನಾವು ಕಮೆಂಟ್ ಮಾಡ್ತಿದ್ದೀವಿ ಅನ್ನೋದಾಗುತ್ತೆ. ಆದರೆ ನೀವು ಅದಕ್ಕೆ ಸಬ್ಸಿಕ್ವೆಂಟ್ ಆಗಿರುವಂತಹ ಒಂದಿಷ್ಟು ಬೇರೆ ಮಾಹಿತಿಗಳನ್ನು ಇದೇ DHRPಗಳಿಂದ ಓದಬಹುದು. ಈ DHRPಗಳಲ್ಲಿ ಏನನ್ನು ಹೇಳಿದ್ದಾರೆ ಅಂತಂದರೆ, ಭಾರತ ಅರ್ಬನೈಸ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ.
ಓಕೆ.
ಅರ್ಬನೈಸ್ ಆಗ್ತಿದೆ ಅಂತ ಹೇಳಿದರೆ, ನಮ್ಮ ದೇಶವನ್ನು ನೀವು ಹಿಸ್ಟ್ರಿ ಪಾಠ ಪುಸ್ತಕಗಳಲ್ಲಿ ಓದಿದರೆ ಅಗ್ರಿಕಲ್ಚರಲ್ ಡಾಮಿನೆಂಟ್ ಎಕಾನಮಿ ಅಂತ ನಾವು ಕರಿತೀವಿ.
ಹೌದು.
ಅಗ್ರಿಕಲ್ಚರ್ ಡಾಮಿನೆಂಟ್ ಎಕಾನಮಿ ಅಂದರೆ ನಮ್ಮಲ್ಲಿ ತುಂಬ ಜನ ಹಳ್ಳಿಗಳಲ್ಲೇ ಇರುವವರು. ಆದರೆ ಈಗ ಟ್ರೆಂಡ್ ಏನಾಗ್ತಿದೆ ಅಂತ ಹೇಳಿದರೆ, ಹಳ್ಳಿಯಿಂದ ಪೇಟೆಯ ಕಡೆಗೆ ಜನ ಬರ್ತಿದ್ದಾರೆ ಅಂತ. ಈಗ ಹಳ್ಳಿಯಿಂದ ಪೇಟೆಗೆ ಜನ ಬರ್ತಿರುವಂತಹದ್ದು ಒಳ್ಳೆಯದೋ ಕೆಟ್ಟದೋ ಅಂತ ನಾವು ಮಾತಾಡೋದಕ್ಕೆ ಹೋದರೆ ಬೇರೆ ಬೇರೆ ದೃಷ್ಟಿಕೋನಗಳಿಂದ ಅದನ್ನು ನೋಡಬಹುದು.
ಹೌದು.
ಬಟ್ ಹಳ್ಳಿಯಿಂದ ಪೇಟೆಗೆ ಬರ್ತಿರುವ ಜನರಿಂದ ಏನಾಗ್ತಿದೆ ಅನ್ನೋದನ್ನು ಮೊದಲು ನಾವು ಅರ್ಥ ಮಾಡಿಕೊಳ್ಳೋಣ. ಹಳ್ಳಿಯಲ್ಲಿ ನೀವಿದ್ದೀರಿ, ನಿಮ್ಮ ಮನೆಯ ಸುತ್ತ ಒಂದು ಹಿತ್ತಲಿದೆ, ಅಲ್ಲಿ ತರಕಾರಿಗಳನ್ನು ಬೆಳಿತೀರಿ, ನಿಮ್ಮದೊಂದು ಹೊಲ ಇದೆ, ಅಲ್ಲಿ ನಿಮ್ಮ ಅಕ್ಕಿ ಅಥವಾ ಬೇರೆ ಬೇಕಾಗಿರುವಂತಹ ವಸ್ತುಗಳನ್ನು ನೀವು ಬೆಳಿತೀರಿ ಅಂತಂದರೆ ನಿಮ್ಮದೊಂದು ಸೆಲ್ಫ್ ಸಸ್ಟೈನ್ಡ್ ಎಕಾನಮಿ. ನೀವು ಯಾವುದಕ್ಕೂ ಯಾರ ಮೇಲೂ ಡಿಪೆಂಡೆಂಟ್ ಆಗಿಲ್ಲ. ಆದರೆ ಪೇಟೆಗೆ ಬಂದ್ರಿ, ಪೇಟೆಯಲ್ಲೊಂದು ಬಾಡಿಗೆ ಮನೆಯಲ್ಲಿದ್ದೀರಿ ಅಥವಾ ಒಂದು ಸಣ್ಣ ಮನೆಯನ್ನು ಕಟ್ಟಿಕೊಂಡಿದ್ದೀರಿ, ಅಪಾರ್ಟ್ಮೆಂಟ್ನಲ್ಲಿದ್ದೀರಿ ಅಂದರೆ ನಿಮ್ಮ ಬದುಕಿನ ಡೈನಾಮಿಕ್ಸ್ ಟೋಟಲಿ ಬದಲಾಗುತ್ತೆ. ತರಕಾರಿ ತಗೊಳ್ಳೋದಕ್ಕೆ ಮಾರ್ಕೆಟಿಗೆ ಹೋಗ್ತೀರಿ, ಅಕ್ಕಿಯನ್ನು ತಗೊಳ್ಳೋದಕ್ಕೆ ಅಂಗಡಿಗೆ ಹೋಗ್ತೀರಿ, ಶಾಪಿಂಗ್ ಮಾಲ್ಗಳು ನಿಮಗೆ ಹೋಗಲೇಬೇಕಾಗುವಂತಹ ಜಾಗಗಳಾಗ್ತವೆ. ವೀಕೆಂಡ್ನಲ್ಲಿ ಮಾಡೋದಕ್ಕೆ ಏನಿದೆ, ಸಮಯ ಇಲ್ಲ, ಸಮಯ ಇದೆ, ಸಮಯವನ್ನು ಸ್ಪೆಂಡ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಅಂತ ಹೇಳ್ತೀವಿ. ಮೂವಿಗೆ ಹೋಗುವಂತಹದ್ದು, ಔಟಿಂಗ್ ಹೋಗುವಂತಹದ್ದು, ರೆಸಾರ್ಟ್ಸ್ಗೆ ಹೋಗುವಂತಹದ್ದು, ಹೀಗಿರುವಂತಹ ಕೆಲಸಗಳನ್ನು ಮಾಡ್ತೀರಿ. ಹೀಗೆ ಮಾಡಿದಾಗ ಆಗುವಂತಹ ಕೆಲಸ ಏನು ಅಂತಂದರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗುತ್ತೆ. ಬಳಕೆ ಮಾಡ್ತಿರುವಂತಹ ಜನರು ಹೆಚ್ಚಿದ್ದಾರೆ ಅಂತ ಹೇಳುವಾಗ ಡಿಸ್ಕ್ರಿಷನರಿ ಸ್ಪೆಂಡಿಂಗಿಗೆ ಬೇಕಿರುವಂತಹ ಜಾಗಗಳು ರಿಯಲ್ ಎಸ್ಟೇಟ್ ಇರಬಹುದು, ಅಥವಾ ರೆಸಾರ್ಟ್ ಬಿಸ್ನೆಸ್ ಅಂತ ಹೇಳಿದರೆ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಇರಬಹುದು, ಸ್ಪೆಂಡಿಂಗ್ ಹೆಚ್ಚಾಗ್ತಿದೆ ಅಂತ ಹೇಳಿದರೆ FMCG ಕಂಪನಿಗಳಿರಬಹುದು. ಇಂತಹ ಕಂಪನಿಗಳ ರೆವೆನ್ಯೂ ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನು ನಾವು ಅವರೆಲ್ಲರ ಬ್ಯಾಲೆನ್ಸ್ ಶೀಟ್ಗಳನ್ನು ನೋಡಿದಾಗ, P&L statement, profit loss ಸ್ಟೇಟ್ಮೆಂಟ್ಗಳನ್ನು ನೋಡಿದಾಗ ನಮಗದು ನೋಡೋದಕ್ಕೆ ಕಾಣ್ತಾ ಇದೆ. ಅರ್ಬನೈಸೇಷನ್ ಹೆಚ್ಚಾಗ್ತಾ ಇರುವ ಕಾರಣದಿಂದಾಗಿ ಜನರು ಪೇಟೆಗೆ ಬರ್ತಿದ್ದಾರೆ. ಪೇಟೆಗೆ ಬರ್ತಾ ಇರುವಂತಹ ಜನರಲ್ಲಿ ಒಂದು ಹೊಸ ಟ್ರೆಂಡ್ ಬರ್ತಿದೆ. ಅದೇನು ಅಂತ ಹೇಳಿದರೆ, ಹೆಚ್ಚಿನ ಹೆಣ್ಣು ಮಕ್ಕಳು ಕೆಲಸಕ್ಕೆ ಹೋಗೋದನ್ನು ಶುರು ಮಾಡಿಸಿದ್ದಾರೆ. ಹೀಗೆ ಕೆಲಸಕ್ಕೆ ಅವರು ಹೋದರು ಅಂತ ಹೇಳಿದ ಕೂಡಲೇ ಮನೆಯಲ್ಲಿ ಒಂದು ಸೆಕೆಂಡ್ ಇನ್ಕಮ್ ಜನರೇಟ್ ಆಗ್ತಾ ಇದೆ. ಈ ಸೆಕೆಂಡ್ ಇನ್ಕಮ್ ಜನರೇಟ್ ಆಗ್ತಾ ಇರುವಂತಹದ್ದು ಫಿನಾನ್ಷಿಯಲ್ ಸ್ಟೆಬಿಲಿಟಿಯನ್ನು ಒಂದು ಕಡೆಯಿಂದ ಕೊಡ್ತಾ ಇದ್ರೆ, ಡಿಸ್ಕ್ರಿಷನರಿ ಸ್ಪೆಂಡಿಂಗ್ ಅಥವಾ ಡಿಸ್ಪೋಸಬಲ್ ಇನ್ಕಮ್ ಅಂತ ಹೇಳೋದನ್ನು ಜನರಿಗೆ ಕೊಡ್ತಾ ಇದೆ.
ಈ ಡಿಸ್ಪೋಸಬಲ್ ಇನ್ಕಮ್ ಬಂದಾಗ ಮುಂಚೆ ಹೊಟ್ಟೆಗೆ ಬಟ್ಟೆಗಾದ್ರಾಯ್ತು ಮುಗೀತು ಅಂತ ಇದ್ದವರು ಈಗ ಬೇರೆ ಬೇರೆ ರೀತಿಯ ಸ್ಪೆಂಡಿಂಗ್ ಮಾಡೋದಕ್ಕೆ ಹೊರಡ್ತಾ ಇದ್ದಾರೆ. ಈ ಸ್ಪೆಂಡಿಂಗ್ ಆಗುವಂತಹದ್ದು ಎಲ್ಲಿ? ನೀವೊಂದು ಮನೆಯನ್ನು ಖರೀದಿ ಮಾಡ್ತೀರಿ ಅಂತಂದರೆ ರಿಯಲ್ ಎಸ್ಟೇಟ್ ಕಂಪನಿಯೊಂದರಿಂದ ಮನೆಯನ್ನು ಖರೀದಿ ಮಾಡ್ತೀರಿ. ಈ ಮನೆಗೆ ಎಲೆಕ್ಟ್ರಿಕಲ್ ವೈರಿಂಗ್ ಆಗಬೇಕು ಅಂತ ಹೇಳಿದ್ರೆ ಅದನ್ನು ಮಾಡುವಂತಹದ್ದು ಯಾವರು? ಒಂದು FMEG company ಮಾಡುತ್ತೆ, fast moving electrical goods company. ಅವರ ಪ್ರಾಡಕ್ಟ್ಗಳನ್ನು ಬಳಕೆ ಮಾಡ್ತೀರಿ. ಬೇಸಿಗೆ ಬಂತು, AC ಬೇಕು ಅಂತ ಹೇಳಿದರೆ ಅಥವಾ ಏರ್ ಕೂಲರ್ ಬೇಕು ಅಂತ ಹೇಳಿದರೆ ಅದನ್ನು ಮಾರಾಟ ಮಾಡುವಂತಹ ಕಂಪನಿಗೆ ಬಿಸ್ನೆಸ್ ಬರುತ್ತೆ. ನೀವೊಂದು ಶಾಪಿಂಗ್ ಮಾಲ್ಗೆ ಹೋದ್ರಿ, ಅಲ್ಲೊಂದಿಷ್ಟು ಸ್ಪೆಂಡಿಂಗ್ ಮಾಡಿದ್ರಿ ಅಂತ ಹೇಳಿದರೆ FMCG ಕಂಪನಿಗಳಿಗೆ ಬಿಸ್ನೆಸ್ ಬರುತ್ತೆ. ನೀವೊಂದು ಸಿನಿಮಾ ನೋಡೋದಕ್ಕೆ ಹೋದ್ರಿ ಅಂತ ಹೇಳಿದರೆ ಅಲ್ಲಿಯೂ ಕೂಡ ಬಿಸ್ನೆಸ್ ಜನರೇಟ್ ಆಗ್ತಾ ಇರುವಂತಹದ್ದು ಇನ್ನೊಂದು ಕಂಪನಿಗೆ. ಸೊ ಈ ರೀತಿಯ ಟ್ರೆಂಡ್ ಭಾರತದಲ್ಲಿ ಹೆಚ್ಚಾಗ್ತಾ ಇದೆ. ನಮಗೆ ಗ್ರೋತ್ ಅಪರ್ಚುನಿಟಿ ಹೆಚ್ಚಿದೆ. ನೀವೀಗ ನೋಡಬಹುದು, ಸಾಧಾರಣವಾಗಿ ನೀವೀಗ ಅನಾಲಿಸಿಸ್ ಮಾಡಿದ್ರೆ ಕಳೆದ 5-6 ವರ್ಷದಲ್ಲಿ ತುಂಬ ಮಲ್ಟಿನ್ಯಾಷನಲ್ ಕಂಪನಿಗಳು ತಮ್ಮ R&D ಡಿಪಾರ್ಟ್ಮೆಂಟ್ಗಳನ್ನು ಭಾರತಕ್ಕೆ ಶಿಫ್ಟ್ ಮಾಡ್ತಾ ಇದ್ದಾವೆ. ಹೀಗೆ ಶಿಫ್ಟ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಉದ್ಯೋಗಗಳ ಜನರೇಷನ್ ಆಗ್ತಾ ಇದೆ. ಫಾರಿನ್ ಇನ್ವೆಸ್ಟ್ಮೆಂಟ್ಗಳು ಭಾರತದಲ್ಲಿ ಹೆಚ್ಚಾಗ್ತಾ ಇದೆ. ಇದು ಕೂಡ ಉದ್ಯೋಗವನ್ನು ಜನರೇಟ್ ಮಾಡುತ್ತೆ, ಅರ್ಬನೈಸೇಷನ್ ಅನ್ನು ತರುತ್ತೆ. ಹೀಗಾದಾಗ ನೀವು ಶಾರ್ಟ್ ಟರ್ಮ್ ಗ್ಲಿಚ್ಗಳು ಅಂತ ಈ ರೀತಿಯದನ್ನು ನೋಡಿದಾಗ FIIಗಳು ದುಡ್ಡನ್ನು ಭಾರತದಿಂದ ತೆಗೀತಿದ್ದಾರೆ, ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶ್ ಆಗ್ತಿದೆ ಅನ್ನೋದನ್ನು ನೋಡೋದನ್ನು ಬಿಟ್ಟು ಲಾರ್ಜ್ ಟರ್ಮ್ ಅಥವಾ ಲಾಂಗ್ ಟರ್ಮ್ನಲ್ಲಿ 3-5 ವರ್ಷಗಳ ಅವಧಿಯ ಹೊರೈಸನ್ ಅನ್ನು ಇಟ್ಟುಕೊಂಡ್ರೆ ಆಗ ಈಗ ಹೋಗಿರುವಂತಹ FIIಗಳು ಭಾರತದಂತಹ ಎಕಾನಮಿಯಲ್ಲಿ ಮತ್ತೆ ಹೂಡಿಕೆ ಮಾಡೋದಕ್ಕೆ ಬರಲೇಬೇಕು. ಅವರು ಹಾಗೆ ಬಂದಾಗ ನಿಮ್ಮ ಇನ್ವೆಸ್ಟ್ಮೆಂಟ್ಗಳು ಕೂಡ ಬೂಸ್ಟ್ ಹೊಂದುತ್ತವೆ. ಕಂಪನಿಗಳು ಗ್ರೋ ಆಗ್ತಾ ಹೋದ ಹಾಗೆ ಅವರ ಅರ್ನಿಂಗ್ಸ್ ಕೂಡ ಗ್ರೋ ಆಗುತ್ತೆ. ಅರ್ನಿಂಗ್ಸ್ ಗ್ರೋ ಆಗ್ತಾ ಹೋದ ಹಾಗೆ ಕಂಪನಿಯ ರೆಪ್ಯುಟೇಷನ್ ಹೆಚ್ಚಾಗುತ್ತೆ. ರೆಪ್ಯುಟೇಷನ್ ಹೆಚ್ಚಾದಾಗ ಸ್ಟಾಕ್ ಪ್ರೈಸ್ ಅಪ್ರಿಸಿಯೇಷನ್ ಅಂತ ಹೇಳುವಂತಹದ್ದು ಕೂಡ ಬರುತ್ತೆ. ಈ ರೀತಿಯದ್ದೆಲ್ಲ ಆದಾಗ ನಾವು ಫೈನಲಿ ನೋಡುವಂತಹದ್ದೇನು ಅಂದರೆ, ನಾವು ಸ್ಟಾಕ್ ಮಾರ್ಕೆಟ್ನಲ್ಲಿ ಹೂಡಿಕೆ ಮಾಡಿದಂತಹ ದುಡ್ಡು ಸರಿಯಾದ ರಿಸರ್ಚನ್ನು ಮಾಡಿ ಸರಿಯಾದ ಕಂಪನಿಗಳಲ್ಲಿ ನಾವು ಹೂಡಿಕೆ ಮಾಡಿದರೆ ಖಂಡಿತವಾಗಿಯೂ ಎಪ್ರಿಷಿಯೇಟ್ ಆಗಿಯೇ ಆಗುತ್ತೆ.
ಇನ್ನೊಂದು ಗಮನಿಸುವಂತ ಏನಂದರೆ, ಈಗ ಒಂದು ಕಡೆ FIIಗಳು ಹೂಡಿಕೆಯನ್ನು ಹಿಂತೆಗೆದುಕೊಳ್ತಾ ಇದ್ರೂ ಕೂಡ ನಮ್ಮ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ DIIಗಳು ಇನ್ವೆಸ್ಟ್ ಮಾಡ್ತಾ ಇದ್ದಾರೆ.
ಹೌದು,
ಸೊ ಇದು ಏನನ್ನು ಸೂಚಿಸುತ್ತೆ? ನೀವು ಹೇಳಿದಾಗ ಈ ಇಕಾನಮಿ ಬಗ್ಗೆ ಒಂದು ಇರತಕ್ಕಂಥ ಒಂದು ವಿಶ್ವಾಸವನ್ನು ಸೂಚಿಸುತ್ತೆ ಅಂತ ಹೇಳ್ತೀರಾ?
ಒಂದು ದೊಡ್ಡ ಟ್ರೆಂಡ್ ಶಿಫ್ಟ್ ನಾವು ನೋಡಿರುವಂತಹದ್ದು 2020ರ ನಂತರ ಏನು ಅಂತಂದರೆ, 3-3.5 ಲಕ್ಷದಷ್ಟು ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ ಅಲ್ಲ, 3ರಿಂದ 3.5 ಕೋಟಿ ಡೊಮೆಸ್ಟಿಕ್ ಇನ್ವೆಸ್ಟರ್ಸ್ 2020ರ ಒಳಗಿದ್ರು. ಈಗ ಅವರ ಸಂಖ್ಯೆ ಹೆಚ್ಚಾಗಿಕೊಂಡು 10 ಕೋಟಿಯ ಆಸ್ಪಾಸಿಗೆ ಬಂದಿದೆ. ಜನರಿಗೆ ಎಜುಕೇಷನ್ ಒಂದು ಕಡೆಯಿಂದ ಹೆಚ್ಚಾಗ್ತಾ ಇದೆ, ಅವೇರ್ನೆಸ್ ಇನ್ನೊಂದು ಕಡೆಯಿಂದ ಹೆಚ್ಚಾಗ್ತಾ ಇದೆ. ನೇರವಾಗಿ ಸ್ಟಾಕ್ ಮಾರ್ಕೆಟ್ಗೆ ಹೂಡಿಕೆ ಮಾಡ್ತಿರುವಂತಹ ಜನರು ಒಂದು ಕಡೆಯಲ್ಲಿದ್ದರೆ, ಮ್ಯೂಚುವಲ್ ಫಂಡ್ಗಳ ಮೂಲಕ, SIPಗಳ ಮೂಲಕ ಹೂಡಿಕೆ ಮಾಡ್ತಾ ಇರುವಂತಹವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ SIPಗಳ ಇನ್ಫ್ಲೋ ತಿಂಗಳಿಗೆ 20,000 ಕೋಟಿ, 22,000 ಕೋಟಿಯನ್ನು ದಾಟಿಕೊಂಡು ಹೋಗ್ತಾ ಇದೆ. ಇದು ಹೆಚ್ಚಾಗ್ತಾ ಹೋಗುವ ಕಾರಣದಿಂದಾಗಿ ಅಥವಾ ಹೆಚ್ಚಾಗ್ತಾ ಇರುವ ಕಾರಣದಿಂದ ನಿಮಗೆ ಕಳೆದ 7-8 ತಿಂಗಳಲ್ಲಿ FIIಗಳು ಆಲ್ಮೋಸ್ಟ್ 2ರಿಂದ 3 ಲಕ್ಷ ಕೋಟಿ ರೂಪಾಯಿಯಷ್ಟು ದುಡ್ಡನ್ನು ಭಾರತದಿಂದ ತೆಗೆದಿದ್ರೂ ಕೂಡ ಮಾರ್ಕೆಟ್ನಲ್ಲಿ ಅಷ್ಟು ದೊಡ್ಡ ಮಟ್ಟಿನ ಕರೆಕ್ಷನ್ ಬಂದಿಲ್ಲ.
ನಿಜ ನಿಜ.
ಈ ಕರೆಕ್ಷನ್ ಬಾರದೇ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, DIIಗಳು ಕೂಡ ಇನ್ವೆಸ್ಟ್ ಮಾಡ್ತಿದ್ದಾರೆ ಅನ್ನೋದು. ಆ್ಯಂಡ್ DIIಗಳು ಯಾಕೆ ಇನ್ವೆಸ್ಟ್ ಮಾಡ್ತಿದ್ದಾರೆ? ಅವರಿಗೆ ಭಾರತದ ಇಕಾನಮಿಯ ಮೇಲೆ ಟ್ರಸ್ಟ್ ಇದೆ ಅಂತ ಹೇಳುವ ಕಾರಣಕ್ಕೆ. ನಾವು DIIs ಅಂತ ಹೇಳುವಾಗ ಓ ಯಾವುದೋ ಒಂದು ಇನ್ಸ್ಟಿಟ್ಯೂಷನ್ ಅಂತ ಹೇಳುವಂತಹ ಮ್ಯಾಕ್ರೋ ವ್ಯೂ ಅನ್ನು ಇಟ್ಕೋಬಹುದು. ಆದರೆ ಇನ್ ರಿಯಾಲಿಟಿ ಅಲ್ಲಿರುವಂತಹದ್ದು ನಮ್ಮ ನಿಮ್ಮಂತೆಯೇ ಮನುಷ್ಯರೇ.
ಹೌದು
ಅವರು ಇನ್ವೆಸ್ಟ್ಮೆಂಟ್ ಡಿಸಿಷನ್ಗಳನ್ನು ಫಂಡಮೆಂಟಲ್ಗಳ ಅನಾಲಿಸಿಸ್ ಮಾಡಿಬಿಟ್ಟು, ಕಂಪನಿಗಳ ಅನಾಲಿಸಿಸ್ ಮಾಡಿಬಿಟ್ಟು ಹೂಡಿಕೆಯನ್ನು ಮಾಡ್ತಾರೆ. ಹೀಗೆ ಹೂಡಿಕೆಯನ್ನು ಅವ್ರು ಯಾಕೆ ಮಾಡ್ತಿದ್ದಾರೆ ಅಂದರೆ, ಭಾರತದಲ್ಲೊಂದು ಗ್ರೋತ್ ಪೊಟೆನ್ಷಿಯಲ್ ಇದೆ ಅನ್ನುವ ಆಲೋಚನೆ ಅವರಿಗಿರುವ ಕಾರಣದಿಂದಾಗಿಯೇ. ಆ್ಯಂಡ್ ಇಂತಹ ಗ್ರೋತ್ ಅಪಾರ್ಚುನಿಟಿಗಳು ಇನ್ನು ಮುಂದೆಯೂ ಕೂಡ ಬರ್ತವೆ. ಆ್ಯಂಡ್ DIIಸ್ಗಳು ಕೂಡ ತಮ್ಮಲ್ಲಿರುವಂತಹ ದುಡ್ಡನ್ನು ಈಗ ಯಾಕೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದರೆ, ಮಾರ್ಕೆಟ್ಸ್ ತುಂಬ ಮೇಲಕ್ಕೆ ಹೋಗಿದ್ವು. ಈ ಮೇಲಕ್ಕೆ ಹೋಗಿರುವಂತಹ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡೋದು ಅಷ್ಟು ಸಮಂಜಸವಲ್ಲ ಅಂತ ಅಂದುಕೊಂಡು ಇವರೆಲ್ಲರೂ ತಮ್ಮ ಬಳಿಯಲ್ಲಿ ಫಂಡ್ಸ್ ಇಟ್ಕೊಂಡು ಕಾಯ್ತಾ ಇದ್ರು. ಈ ಮಾರ್ಕೆಟ್ ಕರೆಕ್ಷನ್ ಹೂಡಿಕೆ ಮಾಡೋದಕ್ಕೊಂದು ಅದ್ಭುತವಾದಂತಹ ಅವೆನ್ಯೂ ಮತ್ತು ಅಪರ್ಚುನಿಟಿ ಅಂತ ಅವ್ರಿಗೂ ಅನಿಸಿದೆ. ಆ ಕಾರಣದಿಂದ ಹೂಡಿಕೆಯನ್ನು ಮಾಡ್ತಿದ್ದಾರೆ. ಆ್ಯಂಡ್ ಇದು ನಮ್ಮ ಡೊಮೆಸ್ಟಿಕ್ ಇಕಾನಮಿ ಮತ್ತು ಭಾರತದ ಸ್ಟಾಕ್ ಮಾರ್ಕೆಟ್ನ ಡೊಮೆಸ್ಟಿಕ್ ಸ್ಟ್ರೆಂತನ್ನು ಕೂಡ ನಿಮಗೆ ತೋರಿಸ್ತಾ ಇದೆ. 5 ವರ್ಷದ ಮುಂಚೆ ಇದೇ ರೀತಿಯ FII ಸೆಲ್ಲಿಂಗನ್ನು ನಮ್ಮ ಮಾರ್ಕೆಟ್ ಏನಾದರೂ ನೋಡಿದ್ದಿದ್ರೆ 30ರಿಂದ 40%ನಷ್ಟು ಕುಸಿತವನ್ನು ನಿಫ್ಟಿ ಮತ್ತು ಸೆನ್ಸೆಕ್ಸ್ ಕಾಣ್ತಿತ್ತು. ಆದರೆ ಇವತ್ತು ಅದು ಕಾಣ್ತಾ ಇಲ್ಲ. ಯಾಕೆ ಅಂತಂದರೆ ಡೊಮೆಸ್ಟಿಕ್ ಪ್ಲೇಯರ್ಸ್ ಆಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಅಂತ ಹೇಳೋದು. ಆದರೆ ನೀವು ವಿದೇಶಗಳ ಇಕಾನಮಿಯನ್ನು ಮತ್ತು ಅಲ್ಲಿರುವ ಜನರ ಸ್ಟಾಕ್ ಮಾರ್ಕೆಟ್ ಪಾರ್ಟಿಸಿಪೇಷನನ್ನು ನೋಡಿದರೆ ನಮ್ಮ ಪರ್ಸೆಂಟೇಜ್ ಇನ್ನೂ ಕೂಡ ತುಂಬ ಕಮ್ಮಿ ಇದೆ.
ಹೌದೌದು,
ಅದಕ್ಕೂ ಸ್ಪೆಸಿಫಿಕ್ ಆಗಿ ಕರ್ನಾಟಕದಂತಹ ರಾಜ್ಯಕ್ಕೆ ನೀವು ಬಂದರೆ ಎಜುಕೇಷನಲ್ ಕೋಶೆಂಟ್ನಲ್ಲಿ ನಾವು ತುಂಬ ಮುಂದೆ ಇದ್ದೀವಿ. ಆದರೆ ಫಿನಾನ್ಷಿಯಲ್ ಅವೇರ್ನೆಸ್ಗೆ ಬಂದಾಗ ನಮ್ಮಲ್ಲಿ ಇನ್ನೂ ಕೂಡ ಇನ್ವೆಸ್ಟರ್ಸ್ ಮುಂದೆ ಹೋಗೋದು ಸ್ವಲ್ಪ ಸ್ಲೋ ಆಗಿದೆ.
ನಿಜ.
ನಮ್ಮಂತಹವರಿಗೆ, ನಮ್ಮ ಕರ್ನಾಟಕದಂತಹ ರಾಜ್ಯದ ಜನರಿಗೆ ಈ ತರಹದ ಅಪಾರ್ಚುನಿಟಿ ಇನ್ವೆಸ್ಟ್ ಮಾಡೋದಕ್ಕೊಂದು ಅದ್ಭುತವಾದಂತಹ ಅವಕಾಶ ಅಂತ ನನಗನ್ಸುತ್ತೆ.
ಖಂಡಿತವಾಗಿ ಕೂಡ ಒಂದು ದೇಶದ ಇಕಾನಮಿಯ ಬೆಳವಣಿಗೆ ಮತ್ತು ಸ್ಟಾಕ್ ಮಾರ್ಕೆಟ್ಗೆ ಇರುವಂಥ ಒಂದು ಸಂಬಂಧಗಳ ಬಗ್ಗೆ ಜನ ಹೆಚ್ಚು ಹೆಚ್ಚು ತಿಳ್ಕೊಂಡಷ್ಟು ಈ ಸಣ್ಣ ಪುಟ್ಟ ಕರೆಕ್ಷನ್ಗಳು ಆದಂತಹ ಸಂದರ್ಭದಲ್ಲಿ, ಸಣ್ಣ ಪುಟ್ಟ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಒಂದು ಕರೆಕ್ಷನ್ ಬಗ್ಗೆ ಒಂದು ಒಳನೋಟ ಇಂಪ್ರೂವ್ ಆಗುತ್ತೆ ಮತ್ತು ಕರೆಕ್ಟಾಗಿ ಡಿಸಿಷನ್ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂತ ನನಗನ್ಸುತ್ತೆ ಅಲ್ವೇ? ಏನು ಹೇಳ್ತೀರಿ ಇದ್ರ ಬಗ್ಗೆ ಅಂತ ಕೊನೆಯದಾಗಿ ನಿಮ್ಮ ಮಾತು?
ಸ್ಟಾಕ್ ಮಾರ್ಕೆಟ್ನಲ್ಲಿ ನೀವು ಹೊಸಬರಾಗಿದ್ದರೆ, ಕಳೆದ 4-5 ವರ್ಷದಲ್ಲಿ ಹೂಡಿಕೆಯನ್ನು ಮಾಡಿದರೆ ಇದು ಪ್ಯಾನಿಕ್ ತರುವಂತಹದ್ದು ಸಹಜ.
ಈ ರೀತಿಯ ಕರೆಕ್ಷನ್ಸ್ ಎಂತಹ ಸೀಸನ್ಡ್ ಇನ್ವೆಸ್ಟರ್ಸ್ ಆಗಿದ್ರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಣ್ಣ ಮಟ್ಟಿನ ಹೆದರಿಕೆಯನ್ನು ಖಂಡಿತ ತಂದೆ ತರುತ್ತೆ. ಆದರೆ ನೀವು ಈ ರೀತಿಯ 2-3 ಕರೆಕ್ಷನ್ಸನ್ನು ನೋಡಿ ಅಂತಹ ಸಂದರ್ಭದಲ್ಲಿ ಯಾವುದೇ ಡ್ರಾಸ್ಟಿಕ್ ಆದಂತಹ ಮೆಜರ್ಸನ್ನು ತಗೊಳ್ಳದೆ, ಅಂದರೆ ಕೆಲವರು ಮಾಡುವಂತಹ ತಪ್ಪೇನು ಅಂತಂದರೆ ಸ್ಟಾಕ್ ಮಾರ್ಕೆಟ್ಗೆ 6 ತಿಂಗಳು 1 ವರ್ಷದ ಮುಂಚೆ ಎಂಟ್ರಿಯನ್ನು ತಗೊಂಡಿರ್ತಾರೆ. ಈಗ ಸ್ಟಾಕ್ ಮಾರ್ಕೆಟ್ 20-30% ಬಿದ್ದಿದೆ ಅಥವಾ ಅವರ ಸ್ಟಾಕ್ಗಳು ಬಿದ್ದಿದೆ ಅಂತ ಆದಾಗ ಹೆದರಿ ಬಿಟ್ಟು ಈ ಸ್ಟಾಕ್ಗಳನ್ನು ಮಾರಾಟ ಮಾಡುವಂತಹ ತಪ್ಪನ್ನು ಮಾಡ್ತಾರೆ, ಲಾಸ್ ಬುಕ್ಕಿಂಗ್ ಮಾಡ್ತಾರೆ. ಇಂತಹದ್ದನ್ನು ಮಾಡದೆ ನಿಮ್ಮ ಬಳಿಯಲ್ಲಿರುವಂತಹ ಸ್ಟಾಕ್ಸ್ ಫಂಡಮೆಂಟಲಿ ಚೆನ್ನಾಗಿದ್ದಾವೆ ಅನ್ನುವಂತಹದ್ದನ್ನು ನೀವು ಅರಿತುಕೊಂಡ್ರೆ ಆವ್ರೇಜ್ ಮಾಡೋದಕ್ಕೆ ಇದಕ್ಕಿಂತ ಒಳ್ಳೆಯ ಆಪರ್ಚುನಿಟಿ ಬೇರೆ ಇರೋದಿಲ್ಲ.
ಓಕೆ,
ಇಂತಹದ್ದನ್ನು ನಾವು ಮಾಡಬೇಕಾಗತ್ತೆ. ಆದರೆ ಇಂತಹದ್ದನ್ನು ನಾವು ಮಾಡಬೇಕು ಅಂತ ಹೇಳೋದು ಸುಲಭ, ನಿಮಗೆ ಅವೇರ್ನೆಸ್ ಬಾರದ ಹೊರತು, ಸ್ಟಾಕ್ ಮಾರ್ಕೆಟ್ ಬಗ್ಗೆ ನೀವು ಅಧ್ಯಯನವನ್ನು ಮಾಡದ ಹೊರತು, ಸುಮ್ಮನೆ ಯಾರೋ ಹೇಳ್ತಿದ್ದಾರೆ ಅನ್ನುವ ಕಾರಣಕ್ಕೆ ನೀವು ಹೂಡಿಕೆಯನ್ನು ಮಾಡ್ತಿದ್ರೆ ಈ ಹೆದರಿಕೆಯಲ್ಲಿಯೇ ಬದುಕನ್ನು ಕಂಟಿನ್ಯೂ ಮಾಡಬೇಕಾಗತ್ತೆ.
ಕರೆಕ್ಟ್.
ಅದರ ಬದಲು ದಿನಕ್ಕೊಂದು ಅರ್ಧ ಗಂಟೆಯೋ 1 ಗಂಟೆಗಳ ಕಾಲ ಇನ್ವೆಸ್ಟ್ಮೆಂಟ್ ಅಂದರೆ ಏನು, ಫಂಡಮೆಂಟಲ್ಸ್ ಅಂತ ಹೇಳಿದರೆ ಏನು, ಟೆಕ್ನಿಕಲ್ ಅನಾಲಿಸಿಸ್ ಅಂತ ಹೇಳಿದರೆ ಏನು, ಸ್ಟಾಕ್ ಮಾರ್ಕೆಟ್ ಹೇಗೆ ಕೆಲಸ ಮಾಡುತ್ತೆ, ಇಲ್ಲಿ ಬರುವಂತಹ ಈ ರೀತಿಯ ಕ್ರ್ಯಾಶ್ಗಳು ಅಥವಾ ಕರೆಕ್ಷನ್ನ ಹಿಂದಿರುವಂತಹ ಕಾರಣಗಳೇನು, ಇಂತಹದ್ದನ್ನು ಅಧ್ಯಯನ ಮಾಡೋದು ನೀವು ಶುರು ಮಾಡಿದರೆ ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಳೋದು ಸಾಧ್ಯ ಆಗುತ್ತೆ. ಹೀಗೆ ಇನ್ಫಾರ್ಮ್ಡ್ ಡಿಸಿಷನ್ಗಳನ್ನು ನೀವು ತಗೊಂಡಾಗ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಾಸ್ ಕಮ್ಮಿ ಆಗುತ್ತೆ, ಲಾಭ ಹೆಚ್ಚಾಗುತ್ತೆ. ನಿಮಗೆ ಒಂದು ಸ್ಟೇಬಲ್ ಸೋರ್ಸ್ ಆಫ್ ಇನ್ಕಮನ್ನು ಜನರೇಟ್ ಮಾಡುವಂತಹ ಸೋರ್ಸ್ ಕೂಡ ಇದಾಗಿ ಬದಲಾಗುವಂತಹ ಪರಿಸ್ಥಿತಿ ನಿಮಗೆ ಬರುತ್ತೆ.
ನಮ್ಮ ವೀಕ್ಷಕರಿಗೆ ಇಷ್ಟು ಹೊತ್ತು ಭಾರತದ ಇಕಾನಮಿ ಮತ್ತು ಮಾರುಕಟ್ಟೆಯ ಒಂದು ಅದಕ್ಕಿರುವಂಥ ಸಂಬಂಧ ಮತ್ತು ಈ ರೀತಿ ಒಂದು ಕರೆಕ್ಷನ್ ಉಂಟಾದ ಸಂದರ್ಭದಲ್ಲಿ ಯಾವ ರೀತಿ ಡಿಸಿಷನ್ ತಗೋಬೇಕಾಗುತ್ತೆ, ಅದಕ್ಕೆ ಬೇಕಾದಂಥ ಅಧ್ಯಯನದ ಸಿದ್ಧತೆಯನ್ನು ಹೇಗೆ ಮಾಡಿಕೊಳ್ಬೇಕಾಗತ್ತೆ ಅದರ ಬಗ್ಗೆ ಸಾಕಷ್ಟು ಉಪಯುಕ್ತದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಸರ್.
ನಮಸ್ತೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ಮಾಹಿತಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.